ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ ಅಂದರೆ, ನಂದು ಒಂದು ಹಲ್ಲು ಉಳ್ಕಲ್ಲಾಗಿತ್ತು, ಅದನ್ನು ತೋರಿಸೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ತುಂಬ ದಿನದಿಂದ ಬರಬೇಕು ಬರಬೇಕು ಅಂದ್ಕೊಂಡು ಇವತ್ತು ಕಾಲ ಕೂಡಿ ಬಂತು, ಹಾಗಾಗಿ ಇವತ್ತು ಬಂದಿದ್ದೀನಿ. ಹಲ್ಲು ಹಾಸ್ಪಿಟಲು ಇದು ಪ್ರೈವೇಟ್ದಲ್ಲ, ಗೌರ್ಮೆಂಟ್ದು. ಇದು ಯಾವುದಪ್ಪ ಅಂದರೆ Shri Krishna Devaraya College of Dental Clinic and Hospital. ಇದು ಕಾಲೇಜು ಮತ್ತು ಹಾಸ್ಪಿಟಲು, ಅಂದರೆ ಸ್ಟೂಡೆಂಟ್ಗಳೇ ನೋಡೋದು. ತುಂಬ ಚೆನ್ನಾಗಿ ನೋಡ್ತಾರೆ. ನಾನು ಅಲ್ಲಿ ಹೋಗಿ ನೋಡಿ ತೋರಿಸ್ಕೊ ಬಂದ್ನಲ್ಲ, ನಂದು ಹಲ್ಲು ಒಂದು ಹುಳ್ಕಲ್ಲಾಗಿತ್ತು ಅಂದ್ನಲ್ಲ, ಈ ಹಲ್ಲು ನನಗೆ ಚಿಕ್ಕವಳಾಗಿದ್ದಾಗ ತುಂಬ ಒಂದು 7 ವರ್ಷ, ನಾನು 7 ವರ್ಷದ ಹುಡುಗಿಯಾಗಿದ್ದಾಗ ಹಲ್ಲು ಉಳ್ಕಲ್ಲಾಗಿತ್ತು. ನನಗೆ ಗೊತ್ತೇ ಇಲ್ಲ ಅದು ಹಂಗಾಗಿದೆ ಅಂತ. ಅದು ಬಿದ್ದೇ ಇಲ್ಲ, ಅದು ಹಲ್ಲು ಹಂಗೆ ಇತ್ತು. ತುಂಬ ದಿನದಿಂದ ನೋವಿರ್ತಿತ್ತು, ನಾನು ಹಂಗೆ ಸುಮ್ಮನಾಗ್ಬಿಡ್ತಿದ್ದೆ. ಆಮೇಲೆ ಇವತ್ತು ಬಂದು ತೋರಿಸ್ದೆ. ತೋರಿಸ್ದಾಗ ಅವರು ಸ್ಕ್ಯಾನಿಂಗ್ ಎಲ್ಲ ಮಾಡಿದ್ರು. ಸ್ಕ್ಯಾನಿಂಗ್ ಮಾಡಿ ಹೇಳಿದ್ರು ಅವರು, ಹಲ್ಲನ್ನ ಅದನ್ನು ತೆಗಿಬೇಕು, ಅದು ಅಂದರೆ ನಿಮಗೆ ಹಲ್ಲು ಬಿದ್ದೇ ಇಲ್ಲ ಅದು ಅಂತ ಹೇಳಿದ್ರು. ಸರಿ, ಹಂಗೆ ಆಗಲಿ ಅಂತ ಅಂದ್ಬಿಟ್ಟು ಸ್ಕ್ಯಾನಿಂಗ್ ಮಾಡಿಸ್ದೆ. ಸ್ಕ್ಯಾನಿಂಗ್ ಮಾಡಿಸ್ಬಿಟ್ಟು ಅದನ್ನು ತೆಗೆಸ್ಬೇಕಿತ್ತು. ಅಷ್ಟೊತ್ತಿಗೆ ಊಟದ ಟೈಮ್ ಆಗೋಯ್ತು. ಊಟ ಮಾಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಕ್ಯಾಂಟೀನ್ ಹುಡುಕ್ತಾ ಇದ್ದೀವಿ. ನಾನು ನನ್ನ ಮಗ ಇಬ್ಬರು ಬಂದಿದ್ವಿ. ಅಲ್ಲೇ ಒಳಗಡೆನೆ ಕ್ಯಾಂಟೀನ್ ಇತ್ತು, ಅಲ್ಲಿ ಹೋಗ್ಬಿಟ್ಟು ಇಲ್ಲಿ ಬಂದು ನಾನು ಒಂದು ಚಪಾತಿ ಆಮ್ಲೆಟ್ ಅಂತ ಬರುತ್ತೆ, ಅದನ್ನು ಎರಡು ತಗೊಂಡೆ. ಎರಡರಲ್ಲಿ ನನ್ನ ಮಗ ಒಂದು ತಿಂದ, ನಾನೊಂದು ತಿಂದೆ. ಅವನು ಫ್ರೆಶ್ ಜ್ಯೂಸ್ ತೊಗೊಂಡಿದ್ದ, ಅದಕ್ಕೆ ಅವನು ಬೇಡ ಅಂತಿದ್ದ. ನನಗೆ ಎರಡು ಜಾಸ್ತಿ ಆಗುತ್ತೆ ತಗೊಂಡು ತಿನ್ನು ಅಂದ್ಬಿಟ್ಟು ಅವನಿಗೆ ಎರಡು, ಅವನಿಗೊಂದು ನನಗೊಂದು ತಿಂದಾದಮೇಲೆ ಇನ್ನು ಟೈಮು ಕಳಿಬೇಕಲ್ಲ, ಇನ್ನು ಅರ್ಧ ಗಂಟೆ ಅವರು ಊಟ ಮಾಡ್ಕೊಂಬರ್ಬೇಕು. ಹಾಗಾಗಿ ನಾನು ಮತ್ತು ನನ್ನ ಮಗ ಫುಲ್ ಒಂದು ರೌಂಡ್ ಹಾಕಿದ್ವಿ. ನೋಡೋಣ, ಇವಾಗ ಫಸ್ಟ್ ಟೈಮ್ ಬಂದಿರೋದು ನಾನು, ಹೋಗಿ ರೌಂಡ್ ಹಾಕೊಂಬರೋಣ ಅಂತ ಅಂದ್ಬಿಟ್ಟು ಹೋಗಿ ಹೊರಗಡೆ ಒಂದು ರೌಂಡ್ ಹಾಕೊಂಡು ಬರೋಷ್ಟ್ರಲ್ಲಿ ಟೈಮ್ ಆಯಿತು. ಇಲ್ಲಿ ತುಂಬ ಕಮ್ಮಿ ಇದು ಸ್ಟೂಡೆಂಟ್ಗಳೆಲ್ಲ ನೋಡೋದು. ಇದು ಬೇರೆ ಕಡೆ ಹೋಗಿದ್ದಿದ್ರೆ ನನಗೆ ನಿಜವಾಗ್ಲೂ ಒಂದಲ್ಲಿ ಈ ಹಲ್ಲಿಗೆ ಟ್ರೀಟ್ಮೆಂಟ್ಗೆ ಒಂದು 5,000 ರೂಪಾಯಿ ಆಗಿರೋದು. ನೋಡೋಕ್ಕೊಂದು 500 ತಗೋತಾರೆ, ಎಕ್ಸ್ರೇಗೆ ಒಂದು 1,500 ರೂಪಾಯಿ ಇಲ್ಲದೇ ಆಗಲ್ಲ, ಅದು ಇದು ಅಂತೇಳಿ ಒಂದು 5,000 ರೂಪಾಯಿನಾರು ಆಗೋದು.
ಅಲ್ಲೆಲ್ಲೋ ಜಾಗ ಇಲ್ವೇನೋ, ಇಲ್ಲೇ ಬಾ ಹೋಗೋಣ.
ಇಲ್ಲಿ ನನಗೆ ಎಷ್ಟಕ್ಕೆ ಮುಗೀತು ಅಂದರೆ, ಸ್ಟಾರ್ಟಿಂಗ್ ಹೋದಾಗ ಒಂದು ಕಾರ್ಡ್ ಮಾಡಿಸ್ಬೇಕು. ಕಾರ್ಡ್ಗೆ 100 ರೂಪಾಯಿ ತಗೋತಾರೆ ಅಷ್ಟೇ. ಕಾರ್ಡ್ ತೊಗೊಂಡಾದ್ಮೇಲೆ ಒಳಗಡೆ ಹೋಗಿ ಚೆಕಪ್ ಮಾಡಿಸ್ಬೇಕು, ಅಲ್ಲಿ ಏನಾಗಿದೆ ಏನು ಅಂತ ಹೇಳ್ತಾರೆ. ಆವಾಗ ನನಗೆ ಎಕ್ಸ್ರೇಗೆ ಬರೆದ್ರು. ಎಕ್ಸ್ರೇಗೆ 100 ರೂಪಾಯಿ ಕಟ್ಟಿಸ್ತಾರೆ. ಅಲ್ಲಿಗೆ ಕೌಂಟ್ರಿಗೆ ಹೋಗಿ ನಾವೇ ಕಟ್ಟಬೇಕು. ಕಟ್ಬಿಟ್ಟು ಅವ್ರು ಎಂಟ್ರಿ ಮಾಡಿ ಒಂದು ಫೈಲ್ ಕೊಡ್ತಾರೆ. ಆಮೇಲೆ ಎಕ್ಸ್ರೇ ಮಾಡಾದಮೇಲೆ ಆ ಎಕ್ಸ್ರೇ ಬೇಗನೆ ಬಂದುಬಿಡುತ್ತೆ, ಅಲ್ಲೇ ಮಾಡಿ ಅಲ್ಲೇ ಕೊಡ್ತಾರೆ. ಅದಾದಮೇಲೆ ಪುನಃ ಡಾಕ್ಟ್ರ್ ಹತ್ರ, ಇನ್ನೊಬ್ಬರು ಬೇರೆ ಡಾಕ್ಟ್ರ್ ಹತ್ರ ತೋರಿಸ್ಬೇಕು. ಡಾಕ್ಟ್ರ್ ಅಂದರೆ ಸ್ಟೂಡೆಂಟ್ಸ್ಗಳೇ ಎಲ್ಲನೂ. ಆಮೇಲೆ ಅಲ್ಲಿ ಹೋಗಿ ತೋರಿಸ್ದಾಗ ಅವ್ರು ಹೇಳ್ತಾರೆ ಕೀಳಬೇಕೋ ಬೇಡವೋ ಅಂತ ಅಂದ್ಬಿಟ್ಟು. ಈಗ ನನ್ನನ್ನು ಕೀಳಬೇಕು ಅಂತ ಹೇಳಿದರು. ಹಂಗಾಗಿ ಅದು ಕೀಳೋದಕ್ಕೆ 150 ರೂಪಾಯಿ ಕಟ್ಟಿಸ್ಕೊತಾರೆ. ನಾವು ಪುನಃ ಬಂದು ಕೌಂಟ್ರಲ್ಲೇ ಕಟ್ಬಿಟ್ಟು ಅದನ್ನು ಇದು ಫೈಲನ್ನು ಎಂಟ್ರಿ ಮಾಡಿಸ್ಕೊಂಡು ಹೋಗಬೇಕು. ಎಲ್ಲದಕ್ಕೂ ಫೈಲ್ ಎಂಟ್ರಿ ಮಾಡೇ ಅವ್ರ ಹತ್ರನೇ ಇಟ್ಕೊತಾರೆ. ನಮಗೇನು ಫೈಲ್ ಕೊಡಲ್ಲ, ನಮಗೊಂದು ಕಾರ್ಡ್ ಕೊಟ್ಟಿರ್ತಾರೆ ಅಷ್ಟೇ. ಇವಾಗ ನನಗೆ ಇಷ್ಟು ಮಾತ್ರ ಮುಗೀತು. ಇವಾಗ ನಾನು ಅಲ್ಲಿ ಡಾಕ್ಟ್ರ್ ಹತ್ರ ಹೋಗೋಕ್ಕೇ ಆ ದುಡ್ಡುಗೋಸ್ಕರನೇ ಹೆದರ್ಕೊಂಡೆ. ಯಾಕಂದ್ರೆ ಅಷ್ಟೊಂದು ಇಸ್ಕೊತಾರೆ, ಬರೀ ನೋಡೋದಕ್ಕೆ 500 ರೂಪಾಯಿ ಇಸ್ಕೊತಾರೆ ಅಂತ ಅಂದ್ಬಿಟ್ಟು. ನೋಡಿ, ನಾನು ಇಲ್ಲಿಗೆ ಬಂದು ಬರೀ 400 ರೂಪಾಯಿನಲ್ಲಿ ಮುಗ್ದೋಯ್ತು ನನಗೆ, ಮಾತ್ರೆ ಎಲ್ಲ ಮುಗೀತು.
ಹಾಯ್ ಫ್ರೆಂಡ್ಸ್, ನೋಡಿ ನಾನಿವಾಗ ಹಲ್ಲು ಕೀಳ್ಸ್ಕೊ ಬಂದೆ. ಹಲ್ಲು ಕೀಳ್ಸ್ಕೊ ಬಂದಮೇಲೆ ನನ್ನ ಕೆಲಸ ಮಾಮೂಲಿ ನನ್ನ ಕೆಲಸಕ್ಕೆ ಹಾಜರಾಗಿದ್ದೀನಿ ಇವಾಗ. ನೋಡಿ, ಅದು ಇಲ್ಲಿಗೆ ಇಂಜೆಕ್ಷನ್ ಮಾಡಿರ್ತಾರಲ್ಲ ಬೆಂಡಾಗೋ ಥರ ಹಲ್ಲು ಕೀಳೋದಕ್ಕೆ, ಅಲ್ಲಿ ಕೀಳ್ಸ್ಕೊಬಂದು 1 ಅವರ್ ಮೇಲೆ ಆಯ್ತು ಇವಾಗ. ಅದು ಇನ್ನೂ ಅದು ಒಂಚೂರು ಇಳ್ದೇ ಇಲ್ಲ. ಅದು ಇಲ್ಲಿ ನನಗಿಷ್ಟು ದಪ್ಪ ಊದ್ಕೊಂಡಿರೋ ಥರ ಕಾಣಿಸ್ತಾ ಇದೆ, ನನಗೆ ಫೀಲ್ ಆಗ್ತಾ ಇರೋದು, ಕಾಣಿಸ್ತಾ ಇಲ್ಲ ನೋಡ್ಕೊಂಡ್ರೆ. ಆದರೆ ನನಗೆ ಇಲ್ಲಿ ಏನು ಮುಟ್ಟಿದ್ರೂ ಏನೂ ಆಗ್ತಾ ಇಲ್ಲ, ಇಷ್ಟು ಇಷ್ಟು ಮಾತ್ರ. ನೋಡಿ, ರೆಸ್ಟ್ ತಗೋಬೇಕಾಗಿತ್ತು, ಯಾಕಂದರೆ ಇಂಜೆಕ್ಷನ್ ಮಾಡಿರ್ತಾರಲ್ಲ, ಅದು ಅಲ್ಲಿ ಕಿತ್ತಿರ್ತಾರೆ. ಆದರೆ ಏನು ಮಾಡೋದು, ರೆಸ್ಟ್ ತಗೊಳಕ್ಕಾಗಲ್ಲ, ನನ್ನ ಕೆಲಸ ಮಾಡಲೇಬೇಕಲ್ಲ. ಹಾಗಾಗಿ ನನ್ನ ಕೆಲಸಕ್ಕೆ ನಾನು ಬಂದಿದ್ದೀನಿ. ಬಿಸ್ಕೆಟ್ ಎಲ್ಲ ಮಾಡಿಟ್ಟಿದ್ರು, ಬಿಸ್ಕೆಟ್ ಜೋಡಿಸ್ತಾ ಇದ್ದೀನಿ ಇವಾಗ. ಹೋದ್ರು ಅವರೆಲ್ಲ, ನಾನು ಬಂದ ತಕ್ಷಣ ನಮ್ಮ ಮನೆಯವ್ರು ಹೋದರು, ಅವ್ರಿಗೂ ರೆಸ್ಟ್ ಬೇಕಲ್ಲ. ನೋಡಿ, ಇವಾಗೆಲ್ಲ ಪ್ಯಾಕ್ ಮಾಡಿ ಬನ್ನೆಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಇನ್ನು ಬಿಸ್ಕೆಟ್ಗಳು ಪ್ಯಾಕ್ ಮಾಡಬೇಕು, ಪ್ಯಾಕ್ ಇಲ್ಲ, ಜೋಡಿಸ್ಬೇಕು. ಹಿಂದೆ ರಸ್ಕ್ ಬಾರ್ ಮಾಡಿಟ್ಟವ್ರೆ, ಅದನ್ನು ಕಟ್ ಮಾಡ್ಬೇಕು ಇವಾಗ. ಸಾಯಂಕಾಲಕ್ಕೆ ಬಂದು ನನ್ನ ಮಗ ಬೇಯಿಸ್ತಾನೆ, ಬೇಯಿಸ್ಬಿಟ್ಟು ಅವನೇ ಪ್ಯಾಕ್ ಮಾಡ್ತಾನೆ. ಇದೆ ಬಂದೆ ಬಂದೆ. ಡಾಕ್ಟ್ರು ನನಗೆ ಐಸ್ ಕ್ರೀಮ್ ತಿನ್ನಕ್ಕೆ ಹೇಳಿದ್ರೆ ನಾನು ರಾಗಿ ಗಂಜಿ ಕುಡಿತಾ ಇದ್ದೀನಿ. ಈ ರಾಗಿ ಗಂಜಿ ಯಾವುದು ಅಂದರೆ ಬೆಳಿಗ್ಗೆ ತಿಂಡಿಗೆ ಅಂದ್ಬಿಟ್ಟು ರಾಗಿ ಗಂಜಿ ಮಾಡಿದ್ದೆ ನನಗೆ, ನಮ್ಮ ಯಜಮಾನ್ರಿಗೆ ಇಬ್ರಿಗೂ ಸೇರಿಸ್ಬಿಟ್ಟು. ಇದು ನನ್ನ ಭಾಗ ಹಂಗೆ ಇಟ್ಟಿದ್ರು, ಇದನ್ನು ಕುಡಿತಾ ಇದ್ದೀನಿ. ಐಸ್ ಕ್ರೀಮ್ ಏನಕ್ಕೆ ಅಂದರೆ ನಮ್ಮ ಬೇಕ್ರಿಲಿ ಐತೆ ಐಸ್ ಕ್ರೀಮ್ ತಿನ್ನೋಕ್ಕೆ. ಈ ಬೇಕ್ರಿ ತಿಂಡಿಗಳ ನೋಡಿ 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 ಬೇಜಾರಾಗಿ ಏನೂ ತಿನ್ನೋಕ್ಕಾಗಲ್ಲ, ಐಸ್ ಕ್ರೀಮು ತಿನ್ನೋಕ್ಕಾಗಲ್ಲ, ಏನೂ ತಿನ್ನಲ್ಲ. ನಮ್ಮ ಬೇಕ್ರಿಲಿ ಏನು ತಿಂತೀನಿ ನಾನು ಇಷ್ಟಪಟ್ಟು ಅಂದರೆ ಎಗ್ ಪಫ್ಸ್ ತಿಂತೀನಿ ಯಾವಾಗಾರು ಒಂದೊಂದ್ಸಲ. ಅದು ಬಿಟ್ಟರೆ ಬನ್ನು ಬ್ರೆಡ್ಡು ಇಷ್ಟು ಮಾತ್ರ ತಿಂತೀನಿ, ಇನ್ನೇನು ತಿನ್ನಲ್ಲ. ಐಸ್ ಕ್ರೀಮು ತಿನ್ನೋಕ್ಕಾಗಲ್ಲ, ನೋಡಿ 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 ಐಸ್ ಕ್ರೀಮು ತಿನ್ನೋಕ್ಕಾಗಲ್ಲ. ಐಸ್ ಕ್ರೀಮ್ ತಿನ್ನು ಅಂದರೆ ನಾನು ರಾಗಿ ಗಂಜಿ ಕುಡಿತಾ ಇದ್ದೀನಿ. ನಾನು ಅಲ್ಲಿ ನೋಡಿ ಕಿತ್ತಾಕ್ಬಿಟ್ಟವ್ರೆ. ಅಲ್ಲಿಗೆ ಹಾಕ್ಸ್ಕೊಳಕ್ಕೆ ಹೋಗ್ಬೇಕು ಒಂದಲ್ಲೂ ಒಂದು ವಾರ ಬಿಟ್ಟು ಬಾಂದವ್ರೆ. ಹಾಂ,
ನನಗೆ ನಮ್ಮ ಮನೆಯವ್ರು ಇಲ್ಲದೆ ಹೋದಾಗ ಫಾಸ್ಟಾಗಿ ಮಾಡುವಂಥ ಕೇಕ್ ಯಾವುದಪ್ಪ ಅಂದರೆ ಹನಿ ಕೇಕ್ ಮಾತ್ರ. ಇದನ್ನು ಮಾತ್ರ ಬೇಗ ಬೇಗ ಮಾಡಿಬಿಡ್ತೀನಿ. ಈ ಕ್ರೀಮ್ ಕೇಕ್ ಮಾಡಬೇಕು ಅಂದರೆ ಬಲು ಬೇಜಾರು, ತುಂಬ ಟೈಮ್ ಬೇಕು. ನಮ್ಮ ಮನೆಯವರಾದರೆ ಬೇಗ ಬೇಗ ಮಾಡಿಬಿಡ್ತಾರೆ, ನನಗೆ ತುಂಬ ಟೈಮ್ ಬೇಕು. ಆ ಕ್ರೀಮೆಲ್ಲ ಹಾಕಿ ಕಲಿಸ್ಕೊಂಡು ಮಿಕ್ಸ್ ಮಾಡಿ ಚಾಕ್ಲೇಟ್ ಪೌಡ್ರೆಲ್ಲ ಮಿಕ್ಸ್ ಮಾಡ್ಕೋಬೇಕಲ್ಲ, ಅದು ಮಾತ್ರ ಖಾಲಿ ಆದರೆ ನಾನು ಮಾಡಲ್ಲ. ಇದನ್ನು ಮಾತ್ರ ಹನಿ ಕೇಕ್ ಮಾತ್ರ ಮಾಡ್ತೀನಿ. ಅರ್ಧ ಟ್ರೈ ಮಾಡ್ತಾಯಿದ್ದೀನಿ ಅಷ್ಟೇ, ಇದರಲ್ಲೂ ಫುಲ್ ಟ್ರೈ ಮಾಡ್ತಾಯಿಲ್ಲ. ಅರ್ಧ ಬರ್ತಾರೆ ಸಾಯಂಕಾಲ, ಬರೋಷ್ಟೊತ್ತಿಗೆ ಇದನ್ನು ಮಾಡಿಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅರ್ಧ ಟ್ರೈ ಮಾತ್ರ ಮಾಡ್ತಾ. ಇದು ಸುಲಭ, ಮನೇಲಿ ಮಾಡ್ಕೋಬೋದು ನೀವು. ಹೆಂಗೆ ಗೊತ್ತಾ, ಪ್ಲೈನ್ ಕೇಕ್ ಇದ್ದರೆ ಅದಕ್ಕೆ ಅದ್ರ ಮೇಲೆ ಜಾಮ್ ಸವರ್ಬಿಟ್ಟು, ಹಿಂಗೆ ಎಷ್ಟು ಸ್ಲೈಸ್ ಬೇಕೋ ಅಷ್ಟು ಸ್ಲೈಸ್ ಕಟ್ ಮಾಡಿ ಅದಕ್ಕೆ ಹನಿ ಎಜ್ಜೋದು. ಹನಿ ಅಂದರೆ ಏನು ಗೊತ್ತಾ, ಸಕ್ಕರೆ ನೀರು ಎರಡನ್ನೂ ಮಿಕ್ಸ್ ಮಾಡಿ ಚೆನ್ನಾಗಿ ಕಾಯಿಸ್ಕೋಬೇಕು. ಅದು ಚೆನ್ನಾಗಿ ಕಾಯಿಸ್ಕೊಂಡು ಅದಕ್ಕೆ ಸ್ವಲ್ಪ ಜೇನುತುಪ್ಪ ಬೆರೆಸ್ಕೊಳ್ಳೋದು ಅಷ್ಟೇ. ತುಂಬ ಫುಲ್ ಹನಿನೇ ಅಲ್ಲ, ಸಕ್ಕರೆ ಮತ್ತು ನೀರು ಎರಡನ್ನೂ ಮಿಕ್ಸ್ ಮಾಡಿ ಅದನ್ನು ಸ್ವಲ್ಪ ಚೆನ್ನಾಗಿ ಕಾಯಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ಹನಿ ಮಿಕ್ಸ್ ಮಾಡಿ, ಇಲ್ಲಾಂದರೆ ಏಲಕ್ಕಿ ಪೌಡ್ರು, ಇಲ್ಲಾಂತಂದರೆ ಲವಂಗ ಇಷ್ಟನ್ನು ಹಾಕಿ ಹನಿ ಮಾಡ್ಕೊಳ್ಳೋದು. ಹನಿ ಮಾಡಿದ್ಮೇಲೆ ಅದನ್ನು ಮಿಕ್ಸ್ ಮಾಡಿ ಇದು ಸ್ವಲ್ಪ ಕೇಕ್ ಮಾಡ್ಕೊಂಡಿರ್ತೀವಲ್ಲ, ಆ ಹನಿ ಒಳಗೆ ಹೆಜ್ಬಿಟ್ಟು ಇಡೋದಷ್ಟೆ. ಇವಾಗ ನಾನು ಮನೆಗೆ ಹೊರಟಿದ್ದೀನಿ ನನ್ನ ಬ್ಯಾಗ್ಗಳು ತಗೊಂಡು.
ಹಾಯ್ ಫ್ರೆಂಡ್ಸ್, ನೋಡಿ ಮನೆಗೆ ಬಂದೆ, ಹುಚ್ಚಿ ಥರ ಆಗ್ಬಿಟ್ಟಿದ್ದೀನಿ. ಮನೆಗೆ ಬಂದೆ ಇವಾಗ. ಬರ್ತಾ ಸೊಪ್ಪು ತಗೊಬಂದಿದ್ದೀನಿ, ಪಾಲಕ್ಕು ಮತ್ತು ಮೆಂತ್ಯ. ನೋಡಿ ನಮ್ಮ ಮೈಕ್ಳು ಗೊಳೋ ಅಂತಾವೆ, ಮನೆಗೆ ಬರೋದೇ ತಡ, ಅಯ್ಯೋ ಅಯ್ಯೋ ಅಂತಾರೆ. ಈಗ ಅವ್ರಿಗೆ ಹಾಕ್ಬೇಕು, ಇವಾಗ ಹಾಕ್ತೀನಿ. ಹಾಕ್ಬಿಟ್ಟು ನಾನೇನಾದರೂ ಮಾಡ್ಕೊಂಡು ಕುಡಿತೀನಿ, ಆಮೇಲೆ ಅಡುಗೆ ನೋಡೋಣ. ನೋಡಿ ಫ್ರೆಂಡ್ಸ್, ಈ ಬಡ್ಡಿ ಮಗ ಎಲ್ಲೂ ಹೋಗಲ್ಲ, ಒಳ್ಳೆ ಬಾಣ್ತಿ ಥರ ಮಲ್ಕತಾನೆ. 24 ಗಂಟೆ ಟೈಮು ಮನೇಲೇ ಇರ್ತಾನೆ, ಎಲ್ಲೂ ಹೊರಗಡೆನೇ ಹೋಗಲ್ಲ. ಅದು ಯಾಕಂದ್ರೆ ಇತ್ತೀಚೆಗೆ ಫಸ್ಟೆಲ್ಲ ಹೋಯ್ತಿದ್ದ ಆಚೆಗೆ, ಇತ್ತೀಚೆಗೆ ಎಲ್ಲೂ ಹೋಗಲ್ಲ, ಯಾವಾಗ ನೋಡಿದ್ರು ಮನೇಲೇ ಇರ್ತಾನೆ. ಮನೇಲಿ ತಿನ್ನೋದು ಮಲ್ಕೊಳ್ಳೋದು, ತಿನ್ನೋದು ಮಲ್ಕೊಳ್ಳೋದು. ನಾನಿವಾಗ ಇದೇನಂತಾರೆ ಅಂತ ಗೊತ್ತಿಲ್ಲ, ಇದನ್ನ ಈ ಕಾಯಿ ತಂದಿಟ್ಟಿದ್ದಾನೆ ನನ್ನ ಮಗ, ತಿಂತಾ ಇದ್ದೀನಿ. ಇದು ಗಟ್ಟಿ ಪದಾರ್ಥ ತಿನ್ಬೇಡ ಅಂದವ್ರೆ, ಇದೇನು ಸ್ಮೂತಾಗೈತಲ್ಲ ತಿಂತಾ ಇದ್ದೀನಿ. ಇದೇನೋ ಗೊತ್ತಿಲ್ಲ, ಘಾಟಿ ಲಿಂಗ ಅಂತ ಅಂತಾರೆ ಅನಿಸುತ್ತೆ ಇದನ್ನ, ನನಗೆ ಗೊತ್ತಿರೋ ಪ್ರಕಾರ. ಫ್ರೆಂಡ್ಸ್, ನಮ್ಮ ಮನೇಲಿ ಇವತ್ತು ವರ್ಷದೊಡ್ಕು ಅಂದರೆ ಯಾವ ಹಬ್ಬನೂ ಇಲ್ಲ, ಹುಣ್ಮೆನೂ ಇಲ್ಲ, ಏನು ವರ್ಷದೊಡ್ಕು ಹಿಂಗಂತೇಳಿ ಅಂತ ಅನ್ಕೋಬಿಡಿ. ನಮ್ಮ ಯಜಮಾನ್ರದ್ದು ನಿನ್ನೆ ಹುಟ್ಟಿದ ಹಬ್ಬ ಆಯ್ತಲ್ಲ, ಆ ಹುಟ್ಟಿದ ಹಬ್ಬದ್ದು ಇವತ್ತು ವರ್ಷದೊಡ್ಕು. ನಿನ್ನೆ ಹೋಟೆಲ್ ಕರ್ಕೊಂಡೋಗಿದ್ರು ವೆಜ್ ಊಟಕ್ಕೆ. ಇವತ್ತು ನಿನ್ನೆ ಅಂದರೆ ವೆಜ್ ಊಟ ಏನಕ್ಕೆ ಅಂದರೆ ಗುರುವಾರ ತಿಂತಿರಲಿಲ್ಲ ನಾನು ಮತ್ತು ನನ್ನ ಮಗ ಇಬ್ಬರು ತಿನ್ನಲ್ಲ, ಹಾಗಾಗಿ ವೆಜ್ ಊಟಕ್ಕೆ ಕರ್ಕೊಂಡು ಹೋಗಿದ್ರು. ಇಲ್ಲ ಅಂತ ಅಂದಿದ್ರೆ ನಾನ್ ವೆಜ್ ಊಟಕ್ಕೆ ಕರ್ಕೊಂಡು ಹೋಗ್ತಿದ್ರು. ಹಾಗಾಗಿ ಇವತ್ತು ಚಿಕನ್ ತೊಗೊಬಂದು ಕೊಟ್ಟವ್ರೆ, ಚಿಕನು ಮತ್ತು ಫಿಶ್ಶು ಎರಡು ತಂದು ಕೊಟ್ಟವ್ರೆ. ಅದೆರಡನ್ನು ಇವಾಗ ಮಾಡ್ತಾಯಿದ್ದೀನಿ ಅಂಗಡಿಯಿಂದ ಬಂದು. ನನ್ನ ಮಗ ಕಬಾಬ್ಗೆ ಫಿಶ್ ಕಬಾಬೆಲ್ಲ ಕಲಸಿಬಿಟ್ಟು ಹೋಗವನೆ. ನಾನು ಬಂದು ಇವಾಗ ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ. ಕಬಾಬ್ಗೆ ಅವನೇ ಕಲಸಿ ಫ್ರಿಜ್ಜಲ್ಲಿ ಇಟ್ಟೋಗವನೆ, ಅದನ್ನು ಬೇಯಿಸ್ಬೇಕಷ್ಟೆ. ಬೇಯಿಸೋದಂದರೆ ಎಣ್ಣೆಗೆ ಹಾಕಲ್ಲ, ಹಾಗೆ ತವಾ ಮೇಲೆ ಬೇಯಿಸ್ತೀನಿ. ಎಣ್ಣೆಯಲ್ಲಿ ಕರೆದ್ರೆ ಯಾರು ತಿನ್ನಲ್ಲ ಈಗ, ಅದಕ್ಕೋಸ್ಕರ ತವಾ ಮೇಲೆ ಫ್ರೈ ಮಾಡ್ತೀನಿ.
ಈರುಳ್ಳಿ ಫ್ರೆಂಡ್ಸ್, ಈರುಳ್ಳಿ ಖಾಲಿ ಆಗೈತೆ. ನಾನು ನನ್ನ ಮಗನಿಗೆ ಹೇಳ್ದೆ ತಂದಿಡೋ, ಅಂಗಡೀಲಿ ಐತೆ, ಅಂಗಡೀಲಿ ಒಂದು ಮೂಟೆ ಹಾಕ್ಸ್ಕೊಂಡಿದ್ದೀವಿ. ಆದರೆ ಅವ್ನಿಗೆ ಹೇಳ್ದೆ ನಾನು ತಂದು ಇಟ್ಟವನೇ ಅಂದ್ಕೊಂಡಿದ್ದೀನಿ, ನಾನು ತಗೊಬರಲಿಲ್ಲ, ನಾನು ಮರ್ತ್ಕೊಬಂದೆ. ನೋಡಿ ಇವಾಗ ಒಳ್ಳೆ ನೊಣ ಬಿಡಿಸ್ದಂಗೆ ಬಿಡಿಸ್ತಾ ಇದ್ದೀನಿ ರಾಜಿರುಳ್ಳಿ. ಈರುಳ್ಳಿ ಇಲ್ವಲ್ಲ ಇವಾಗ. ಈರುಳ್ಳಿ ಬಿಡ್ಸೋದಕ್ಕಂದ್ರೆ ಭಾರಿ ಬೇಜಾರು, ಇನ್ನೇನು ಕೆಲಸ ಮಾಡೋಕ್ಕೂ ಬೇಜಾರಾಗಲ್ಲ. ಈರುಳ್ಳಿ ಅಂದರೆ ಕಣ್ಣಲ್ಲಿ ನೀರು ಬರ್ತವೆ, ಯಾವ ಹುಲಿ ಸಿಂಹಕ್ಕೂ ಹೆದರ್ಕೊಳ್ಳಲ್ಲ. ಕಣ್ಣಲ್ಲಿ ನೀರು ಬರ್ತವೆ, ಯಾವ ಹುಲಿ ಸಿಂಹಕ್ಕೂ ಹೆದರ್ಕೊಳ್ಳಲ್ಲ. ಈರುಳ್ಳಿಗೆ ಹೆದರ್ಕೋಬೇಕಲ್ಲ, ಏನು ಮಾಡೋದು ಅಬ್ಬಾ. ಇವತ್ತು ಅಲ್ಲಿ ಬೇರೆ ಕೀಳ್ಸ್ಕೊ ಬಂದಿರೋದ್ರಿಂದ ತಲೆ ಬೇರೆ ನೋಯ್ತಾದೆ, ಹಲ್ಲು ಬೇರೆ ನೋಯ್ತಾದೆ, ಏನು ಮಾಡೋದು? ಅಡುಗೆ ಮಾಡಲೇಬೇಕು, ಮಾಡ್ತಾಯಿದ್ದೀನಿ. ಇವತ್ತು ಬೇರೆ ಚಿಕನ್ ತಿನ್ನಬೇಡ್ದು, ಗಟ್ಟಿರೋ ಪದಾರ್ಥ ತಿನ್ನಬಾರ್ದು ಅಂತ ಅಂದವ್ರೆ. ಹೆಂಗೆ ತಿಂದೇನೆ ಇರೋದು ನೋಡುವ, ಆದಮೇಲೆ ತಿನ್ನಬೇಕು ಅನ್ಸಿದ್ರೆ ತಿಂದ್ಬಿಡ್ತೀನಿ. ಫ್ರೆಂಡ್ಸ್, ಒಂದು ವಿಷಯ ಹೇಳಬೇಕು, ಏನು ಗೊತ್ತಾ? ನನ್ನ ವೀಡಿಯೋನ ನೋಡೋದೇ ಒಂದು 10ರಿಂದ 20 ಜನ, 25 ಅಷ್ಟು ಜನ ನೋಡ್ತೀರಿ. ನೋಡ್ತಿರಲ್ಲ, ಅವರು ಯಾರು ಒಂದು ಲೈಕು ಕೊಡಲ್ಲ, ಏನಿಲ್ಲ, ಯಾಕೆ ಗೊತ್ತಿಲ್ಲ. ನೋಡುವಷ್ಟು ಜನನೇ ಒಂದು ಲೈಕ್ ಕೊಡಿ. ಯಾಕೆ ಅಂದರೆ ನೀವು ಲೈಕ್ ಕೊಟ್ಟರೆ ಅಲ್ಲಿ ಕಾಣಲ್ಲ. ಯಾಕೆ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಲೈಕ್ ಕೊಟ್ಟರೆ ಯಾರು ಲೈಕ್ ಮಾಡೋರು ಏನಾದರೂ ಗೊತ್ತಾಗುತ್ತೆ. ಆದರೆ ಇದು ಈ ಯೂಟ್ಯೂಬಲ್ಲಿ ಗೊತ್ತಾಗಲ್ಲ, ನೀವು ಯಾರೇ ಲೈಕ್ ಮಾಡಿದ್ರು ಗೊತ್ತಾಗಲ್ಲ. ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಏನು ಗೊತ್ತಾ, ಈ ಕಾಯಿ ತುರಿಬೇಕಾದ್ರೆ ನಾನು ಕಾಯಿ ತಿನ್ನಲೇಬೇಕು, ಒಂದು ಸ್ವಲ್ಪನಾದರೂ ಬಾಯಿಗೆ ಹಾಕ್ಲೇಬೇಕು. ಇವತ್ತು ನೋಡಿ ಗಟ್ಟಿ ಪದಾರ್ಥ ತಿನ್ಬೇಡ ಅಂದಾರೆ ಡಾಕ್ಟ್ರು, ಆದ್ರೂ ಬಾಯಿ ತಡೀತಾ ಇಲ್ಲ. ಈ ಮನುಷ್ಯನ ನಾಲ್ಗೆನೇ ಅಷ್ಟು, ಅದು ಇದು ಸುಮ್ಮನೆ ಏನು ಬೇಡ ಅಂತೀವಿ ಅದನ್ನೇ ಬಾಯಿಗೆ ಹಾಕಬೇಕು ಅನಿಸುತ್ತೆ ಅಲ್ವಾ?
ಫ್ರೆಂಡ್ಸ್, ನಾನು ಚಿಕನ್ ಸಾಂಬಾರಿಗೆ ಎಷ್ಟು ಐಟಮು ತೊಗೊಂಡಿದ್ದೀನಿ. ಮಾಮೂಲಿ ನಾನು ಏನು ಹಾಕ್ತೀನಿ ಅದೇನೆ, ಶುಂಠಿ, ಚಕ್ಕೆ, ಲವಂಗ ಮತ್ತು ಏಲಕ್ಕಿ, ಬೆಳ್ಳುಳ್ಳಿ. ಇದು ಕಾಳುಮೆಣ್ಸು ಇರಲಿಲ್ಲ, ಹಾಗಾಗಿ ಕಾಳುಮೆಣ್ಸು ಪೌಡ್ರ್ ಹಾಕಿದ್ದೀನಿ. ಇದು ಸ್ವಲ್ಪ ಕೊತ್ತಂಬರಿ ಬರಿ ಮತ್ತು ಪುದೀನ. ಕೊತ್ತಂಬರಿ ಪುದೀನನ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಸಾಂಬಾರು ಚೆನ್ನಾಗಿರುತ್ತೆ. ಹಾಗಾಗಿ ಈರುಳ್ಳಿ, ಟೊಮೊಟೊ ಇಷ್ಟನ್ನು ಹಾಕಿ ರುಬ್ಕೋತೀನಿ. ಇದನ್ನು ಸ್ವಲ್ಪ ಜಜ್ಜಿಬಿಟ್ಟು ಹಾಕ್ತೀನಿ. ಆಮೇಲೆ ಇದು ಮತ್ತು ಕಾಯಿ, ಖಾರದ ಪುಡಿ, ಕಡಲೆ, ಸ್ವಲ್ಪ ಗಸಗಸೆ. ಗಸಗಸೆ ಇದ್ದರೆ ಹಾಕೋಬೋದು, ಇಲ್ಲ ಅಂದರೆ ಇಲ್ಲ. ನಾನು ಇತ್ತು ಹಾಗಾಗಿ ಗಸಗಸೆ ಹಾಕಿದ್ದೀನಿ. ಬನ್ನಿ ಇವಾಗ ರುಬ್ತೀನಿ ಅದನ್ನು. ಫ್ರೆಂಡ್ಸ್, ಇವಾಗ ರುಬ್ಕೊ ಬಂದಿದ್ದೀನಿ. ಇವಾಗ ಸ್ಟವ್ ಮೇಲೆ ಒಗ್ಗರಣೆ, ಇವಾಗ ಕುಕ್ಕರ್ ಇಟ್ಟಿದ್ದೀನಿ. ನಾನು ಇವಾಗ ಯಾವುದೇ ಆಯಿಲ್ ಹಾಕಲ್ಲ, ಅವಾಗಲೇ ಫಸ್ಟೇ ಹೇಳಿದ್ದ ಎಣ್ಣೆನೂ ಹಾಕಲ್ಲ. ಇವಾಗ ಚಿಕನ್ ಹಾಕ್ತಾಯಿದ್ದೀನಿ ಹಾಗೇನೆ.
ಇವಾಗ ಉಪ್ಪು ಮತ್ತು ಅರಿಶಿನ ಎರಡನ್ನೂ ಹಾಕಿ ಚೆನ್ನಾಗಿ ಹುರಿದಿದ್ದೀನಿ. ಎಣ್ಣೆ ಏನು ಹಾಕಿಲ್ಲ, ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಎಣ್ಣೆ ಏನು ಹಾಕಿಲ್ಲ, ಇದರಲ್ಲೇ ಬಿಟ್ಕೊಳ್ಳುತ್ತೆ. ಇಲ್ಲಿ ನೋಡಿ ಎಣ್ಣೆ ಹೆಂಗೆ ಬಿಟ್ಕೊಂಡೈತೆ. ಅದಾದಮೇಲೆ ಇವಾಗ ರುಬ್ಕೊಂಡಿದ್ನಲ್ಲ ಆ ಮಸಾಲೆ ಹಾಕ್ತಾ ಇದ್ದೀನಿ. ಇವಾಗ ಇದನ್ನು ಸ್ವಲ್ಪ ಈ ಮಸಾಲೆ ಸ್ವಲ್ಪ ಹುರ್ಕೊತೀನಿ, ಯಾಕೆಂದರೆ ನಾನು ಮಸಾಲೆ ಅಷ್ಟೇ ಉರಿಯಲ್ವಲ್ಲ, ಹಾಗಾಗಿ ಈ ಮಸಾಲೆಯಲ್ಲಿ ಚಿಕನ್ನ ಸ್ವಲ್ಪ ಹುರಿತೀನಿ. ನೋಡಿ, ಈ ಮಸಾಲೆಯಲ್ಲಿ ಸ್ವಲ್ಪ ಬೆಂದಮೇಲೆ ಹಾಕೊಂಡಿದ್ನಲ್ಲ ಖಾರ ಮತ್ತು ಖಾರ ಪುಡಿ ಮತ್ತು ಕಾಯಿ, ಅದನ್ನು ಹಾಕ್ತಾ ಇದ್ದೀನಿ ಇವಾಗ. ಇವಾಗ ನಮ್ಗೆ ಎಷ್ಟು ಬೇಕಷ್ಟು ನೀರು ಹಾಕಿ ಉಪ್ಪು ಹಾಕಿ ಬೇಯಕ್ಕೆ ಅಷ್ಟೇ, ಸಾಂಬಾರು ಮುಗೀತು. ಫ್ರೆಂಡ್ಸ್, ಇಲ್ಲಿ ಚಿಕನ್ ಇಟ್ಕೊಂಡಿದ್ದೀನಿ, ಸಾಂಬಾರ್ಗೆ ಹಾಕ್ಬಿಟ್ಟು ಚಿಕನ್ ಇಟ್ಕೊಂಡಿದ್ದೀನಿ. ಆ ಚಿಕನ್ಗೆ ಇವಾಗ ಒಂದು ಸ್ಪೆಷಲ್ ರೆಸಿಪಿ ಮಾಡ್ತಾಯಿದ್ದೀನಿ. ಸ್ಪೆಷಲ್ ರೆಸಿಪಿ ಏನಪ್ಪ ಅಂದರೆ, ಇದು ನೋಡಿ, ಇದರೊಳಗೆ ಪಾಲಕು, ಮೆಂತ್ಯ, ಪುದೀನ ಮತ್ತು ಕೊತ್ತಂಬರಿ, ಇಷ್ಟು ಸೊಪ್ಪು ಇಷ್ಟು ತಗೊಂಡಿದ್ದೀನಿ ಇಷ್ಟು ಚಿಕನ್ಗೆ. ಇದಕ್ಕೆ ನಾನು ಒಂದು ಅರ್ಧ ಈರುಳ್ಳಿ ತಗೊಂಡಿದ್ದೀನಿ, ಶುಂಠಿ, ಒಂದೆರಡು ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಚಕ್ಕೆ ಲವಂಗ ಇಲ್ಲ, ಒಂದು ಟೊಮೆಟೊ ತಗೊಂಡಿದ್ದೀನಿ. ಇಷ್ಟನ್ನು ರುಬ್ಬಲ್ಲ ಇವಾಗ, ಇದನ್ನು ನೀಟಾಗಿ ಹುರಿತೀನಿ ಒಂದು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು. ಫ್ರೆಂಡ್ಸ್, ಇವಾಗ ಒಂದು ಸ್ಪೂನ್ ಆಯಿಲ್ ಹಾಕಿದ್ದೀನಿ. ಅದಕ್ಕೆ ಇಷ್ಟನ್ನು ಒಂದೇ ಸಲ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡೋಣ ಇವಾಗ. ನೋಡಿ, ಅಲ್ಲಿ ಫ್ರೈ ಮಾಡಕ್ಕಿದ್ದೀನಿ ಸ್ಟವ್ ಮೇಲೆ. ಅದನ್ನು ಫ್ರೈ ಆಗೋ ತನಕ ಆ ಗ್ಯಾಪಲ್ಲಿ ಈ ಸೊಪ್ಪುಗಳೆಲ್ಲ ಬಿಡಿಸಿಡೋಣ ಅಂತ ಬಿಡಿಸ್ತಾ ಇದ್ದೀನಿ. ಇಲ್ಲ ಅಂತಂದರೆ ಇದನ್ನ ಹಿಂಗೆ ಇಟ್ಬಿಡ್ತೀನಿ. ಇದು ಹಿಂಗೆ ಇಟ್ಟರೆ ಕೊಳ್ತೋಗುತ್ತೆ. ಇದನ್ನು ಬಿಡಿಸ್ಬಿಟ್ಟು ಒಂದು ನ್ಯೂಸ್ ಪೇಪರ್ಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಹಿಂಗೆ ಹಿಂಗೆ ಇಟ್ಟರೆ ಕೊಳ್ತೋಗ್ಬಿಡುತ್ತೆ. ಬಿಸಿಲಲ್ಲ, ಬೇಗ ಕೊಳ್ತೋಗ್ಬಿಡುತ್ತೆ. ಅದಕ್ಕೆ ತಂದಿರೋದು ವೇಸ್ಟ್ ಆಗಿಲ್ಲ, ವೇಸ್ಟ್ ಆಗೋದು ಬೇಡ ಅಲ್ಲ. ಬೆಳಿಗ್ಗೆ ಇದನ್ನೇ ಹಾಕಿ ಪಲ್ಯ ಮಾಡಿ ನಮ್ಮ ಮನೆಯವ್ರಿಗೆ ಏನಾದರೂ ಒಂದು ರೊಟ್ಟಿ ಹಾಕಿ ಕೊಡೋದು. ಇಷ್ಟು ಸೊಪ್ಪಿಗೆ 25 ರೂಪಾಯಿ ಕೊಟ್ಟಿದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿಗೆ ಹಾಕಿ ರುಬ್ತೀನಿ. ಇವಾಗ ನುಣ್ಣಗೆ ರುಬ್ಬೇಕು. ಇದನ್ನು ನುಣ್ಣಗೆ ರುಬ್ಕೊ ಬರ್ತೀನಿ. ನಾನಿವಾಗ ಖಾರಕ್ಕೆ ಒಂದು ಸ್ಪೂನು ಕೆಂಪು ಮೆಣಸು ಅಲ್ಲ, ಸಾರಿ, ಕರಿಮೆಣಸು ಪೌಡ್ರ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ, ಕೆಂಪು ಮೆಣಸಿನ್ಕಾಯಿ ಪೌಡ್ರು ಖಾರಕ್ಕೆ, ಇನ್ನೇನು ಹಾಕಲ್ಲ. ನಾನಿವಾಗ ಅದೇ ಬಾಣಲಿಗೆ ಎಣ್ಣೆ ಹಾಕೊಂಡಿದ್ದೀನಿ. ಮಸಾಲೆ ಐಟಮ್ ಹುರ್ಕೊಂಡಿದ್ನಲ್ಲ ಅದೇ ಬಾಣಲಿಗೆ ಹಾಕಿದ್ದೀನಿ, ತೊಳೆಯೋಕೆ ಹೋಗಲ್ಲ, ಇಲ್ಲ ಬೇರೆ ಬಾಣಲಿಗೆ ಇಡಲ್ಲ. ಅದೇ ಬಾಣಲಿಗೆ ಹಾಕೊಂಡು ಒಂದು ಅರ್ಧ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಚಿಕನ್ ಹಾಕ್ತೀನಿ. ನೋಡಿ, ಇವಾಗ ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ. ಇದಕ್ಕೆ ಚಿಕನ್ ಹಾಕೊಂಡು ಸ್ವಲ್ಪ ಉಪ್ಪು ಹಾಕೊಂಡು ಸ್ವಲ್ಪ ಅರಿಶಿನ ಪುಡಿ ಹಾಕೊಂಡು ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ನೋಡಿ, ಇವಾಗ ಚೆನ್ನಾಗಿ ಉಪ್ಪು ಮತ್ತು ಅರಿಶಿನ ಎರಡನ್ನೂ ಹಾಕಿ ಹುರ್ಕೊಂಡಿದ್ದೀನಿ. ಹುರಿದಾದ್ಮೇಲೆ ಆಡ್ಸ್ಕೊಂಡಿರುವಂಥ ಮಸಾಲೆ ಕೂಡ ಹಾಕ್ತಾ ಇದ್ದೀನಿ ಇವಾಗ. ಇವಾಗ ಇದನ್ನೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಜಾರ್ ತೊಳೆದು ನೀರು ಹಾಕಿ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿ ಇದನ್ನು ಕ್ಲೋಸ್ ಮಾಡಿಬಿಡ್ತೀನಿ ಸ್ವಲ್ಪ ಬೇಯೋ ಥರ. Chicken fry ready. ಇದು ಬೆಂದಮೇಲೆ ಒಳ್ಳೆ ಕಲರ್ಫುಲ್ ಆಗಿ ಕಾಣಿಸ್ತೈತಲ್ಲ, ಗ್ರೀನ್ ಗ್ರೀನ್ ಆಗಿ. ಪಾಲಕ್ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಎರಡು ಫ್ಲೇವರ್ ಚೆನ್ನಾಗಿರುತ್ತೆ.
ಚೆನ್ನಾಗಿ ಬೇಯಬೇಕು, ಹಾಗಾಗಿ ಸ್ವಲ್ಪ ಜಾಸ್ತಿ ನೀರು ಹಾಕ್ತೀನಿ. ನೋಡಿ, ನಾನು ಅಡುಗೆ ಮಾಡ್ತಾ ಮಾಡ್ತಾ ಆ ಗ್ಯಾಪಲ್ಲಿ ಒಂದು ಬಕೆಟ್ ಬಟ್ಟೆನೂ ಒಗ್ದಾಕ್ಬಿಟ್ಟೆ. ಇವಾಗ ಅದನ್ನು ಒಣಗಾಕೋಣ. ಇವಾಗ ಒಳ್ಳೆ ತಣ್ಣಗಾಗುತ್ತೆ ಗಾಳಿ. ಹೊರಗಡೆ ಬಂದರೆ, ಒಳಗೆ ಬಂದರೆ ಸೆಕೆ. ಆ ಬಟ್ಟೆ ಒಣಗಾಕೊಟ್ಟು ಬರ್ತೀನಿ.
ನಾನಿಲ್ಲಿ ನಮ್ಮ ಮನೆಯವ್ರಿಗೆ ಕಾದು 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 ಸಾಕಾಗಿ 11 ಗಂಟೆ ಟೈಮ್ ಆಗೋಗಿತ್ತು. ನನಗಂತೂ ತುಂಬ ಹೊಟ್ಟೆ ಹಸಿವು ಆಗ್ತಾಯಿತ್ತು. ಬೆಳಗ್ಗೆಯಿಂದ ನಾನು ಹಲ್ಲು ಕೀಳ್ಸೋಕೆ ಹೋಗಿ ಸರಿಯಾಗಿ ನೆಟ್ಟಗೆ ತಿಂದು ಇರಲಿಲ್ಲ. ಹಂಗಾಗಿ ನಾನು ಈ ಚಿಕನ್ ತಿನ್ನಬಾರ್ದು ಅಂತಿದ್ರಲ್ಲ, ನನಗೆ ಆ ಚಿಕನ್ ನೋಡಿ ತಿನ್ನಬೇಕು ತಿನ್ನಬಾರ್ದು ಅಂತ ಅನ್ನಿಸ್ಲಿಲ್ಲ, ತಿನ್ನಬೇಕು ಅನ್ನಿಸ್ಬಿಡ್ತಾ, ನಾಲಿಗೆ ತಡಿಲಿಲ್ಲ. ಹಂಗೆ ಚೆನ್ನಾಗಿ ಬೇಯಿಸಿದೆ ಚಿಕನು, ಒಂದೆರಡು ಪೀಸ್ ಹಾಕೊಂಡು ತಿಂದೆ. ಫಿಸ್ಸು ಗಿಸ್ಸು ತಿನ್ನಲಿಲ್ಲ, ಅದೋಗಿ ಅಲ್ಲಿ ಕಿತ್ತಿದ್ರಲ್ಲ ಅಲ್ಲಿಗೆ ಏನಾರು ಸಿಗಾಕೊಂಬಿಡುತ್ತೆ ಅಂತ ಅಂದ್ಬಿಟ್ಟು ಮೀನು ತಿನ್ನಲಿಲ್ಲ. ಬರೀ ಚಿಕನ್ ಮಾತ್ರ ಚೆನ್ನಾಗಿ ಬೇಯಿಸ್ಕೊಂಡು ಸಾಂಬಾರಲ್ಲಿ ತಿಂದೆ. ಇನ್ನೇನು ಫ್ರೈ ಗ್ರೀ ಅವೇನು ತಿನ್ನೋಕ್ಕಾಗಲಿಲ್ಲ. ತಿನ್ನೋಕ್ಕಾಗಲಿಲ್ಲ ಅಂದರೆ ತಿಂತಿದ್ದೆ, ಆದರೆ ಹಲ್ಲು ನೋವಿನ ಕಾರಣದಿಂದ ನಾನು ತಿನ್ನೋಕೆ ಹೋಗಲಿಲ್ಲ ಅಷ್ಟೇ. ಫ್ರೆಂಡ್ಸ್, ಅದೆಲ್ಲ ಆದಮೇಲೆ ಇವಾಗ ನಾನು ಲಾಸ್ಟಲ್ಲಿ ಒಂದು ಟಿಪ್ಸ್ ಕೊಡ್ತಾಯಿದ್ದೀನಿ. ಅದು ಏನು ಟಿಪ್ಸು ಅಂತ ಅಂದರೆ, ನೋಡಿ, ಇದು ಆಯಿಲ್ ಡಬ್ಬ. ನಾನು ಯಾವ ಡಬ್ಬ ನೋಡ್ತೀನಿ ಸುಮ್ಮನೆ ಆಯಿಲ್ ಡಬ್ಬನ ಚೇಂಜ್ ಮಾಡ್ತಾ ಇರ್ತೀನಿ ಅವಾಗವಾಗ. ಇದು ಕೊಬ್ಬರಿ ಎಣ್ಣೆ ಡಬ್ಬ, ಆಡಿಸ್ಕೊಂಡು ಕೊಬ್ಬರಿ ಎಣ್ಣೆ ಕೊಡ್ತಾರಲ್ಲ ಆಗ ಗಾಣದಲ್ಲಿ, ಆ ಥರದ ಡಬ್ಬ ಅದು. ಆ ಡಬ್ಬಕ್ಕೆ ಇವಾಗ ನಾನು ಅಡುಗೆಗೆ ಬಳಸುವಂಥ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಮೇಲೆ ಇವಾಗ ಪಂಪ್ ಹಾಕ್ತಾಯಿದ್ದೀನಲ್ಲ, ಅದು ಯಾವುದು ಅಂತ ಅಂದರೆ ಅದು ಶಾಂಪುದು. ಅದನ್ನು ಚೆನ್ನಾಗಿ ಬಿಸಿನೀರಲ್ಲಿ ತೊಳೆದು ಕುದಿಸಿ ಚೆನ್ನಾಗಿ ತೊಳೆದಿದ್ದೀನಿ. ಆ ಪಂಪನ್ನ ನಾನಿವಾಗ ಆಯಿಲ್ ಡಬ್ಬಕ್ಕೆ ಫಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಈ ಟ್ರಿಕ್ಸು ಈ ಥರ ಇವಾಗ ಮುಚ್ಚಳ ತೆಗಿಯಂಗಿಲ್ಲ, ಹಾಕೋಂಗಿಲ್ಲ. ಈ ಥರ ಪಂಪ್ ಮಾಡಿದ್ರೆ ಆಯಿಲ್ ಬರುತ್ತೆ. ಒಂದೆರಡು ಸ್ಪೂನು ಅಡುಗೆಗೆ ಯೂಸ್ ಮಾಡ್ಕೋಬೋದು. ನೋಡಿ, ನಿಮ್ಮ ಮನೇಲೂ ಇದೇ ಥರ ಶಾಂಪುದೇನಾದರೂ ಪಂಪ್ ಇದ್ದರೆ ನೀವು ಯೂಸ್ ಮಾಡ್ಕೊಳ್ಳಿ, ತುಂಬ ಉಪಯೋಗ ಆಗುತ್ತೆ. Bye bye, good night.